ಹೈ ಎವ್ರಿ ಒನ್ ವೆಲ್ಕಮ್ ಟು ಅನದರ್ ವಿಡಿಯೋ ಇನ್ ದಿಸ್ ವಿಡಿಯೋ ವಿ ಡಿಸ್ಕಸ್ ಅಬೌಟ್ ಫಾರ್ಮೇಟಿವ್ ಅಸೆಸ್ಮೆಂಟ್ ಟು ಮಾಡೆಲ್ ಕಿ ಆನ್ಸರ್ ಆದ್ಮೇಲೆ ಈ ಒಂದು ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂಬಂಧಿಸಿದಂತೆ ಇಂಗ್ಲಿಷ್ ವಿಷಯದ ಎಫ್ ಮಾಡೆಲ್ ಕ್ವೆಶನ್ ಪೇಪರ್ ನ ಮಾದರಿ ಉತ್ತರಗಳನ್ನು ಇಲ್ಲಿ ಡಿಸ್ಕಶನ್ ಮಾಡ್ಕೊಂಡು ಬರೋಣ ಕ್ಲಾಸ್ ನೈನ್ ಇರುವಂತದ್ದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಆಗಿರುವಂತದ್ದು ಉತ್ತರಿಸುವುದಕ್ಕೆ ಇರುವಂತ ಸಮಯ ಕ್ವೆಶನ್ ನಲವತ್ತೈದು ನಿಮಿಷಗಳು ಮ್ಯಾಕ್ಸಿಮಮ್ ಮಾರ್ಕ್ಸ್ ಟ್ವೆಂಟಿ ಮಾರ್ಕ್ಸ್ ಆಗಿರುವಂತದ್ದಾಗಿದೆ ಫಸ್ಟ್ ಮೇನಲ್ಲಿ ಚೂಸ್ ದ ಕರೆಕ್ಟ್ ಆನ್ಸರ್ ಅಂತ ಹೇಳಿರುವಂತಹ ఫస్ట్ క్వశ్చన్ చూస్ ద కరెక్ట్ క్వశ్చన్ ట్యాగ్ కపిల్ వాజ్ వెరీ ఫ్యూరియస్ క్వశ్చన్ ట్యాగ్ వాజ్ నాట్ హి హీ సెకండ్ క్వశ్చన్ ఐడెంటిఫై ద కరెక్ట్ పార్ట్స్ ఆఫ్ స్పీచ్ కరెక్ట్ పార్ట్స్ ఆఫ్ స్పీచ్ ఐడెంటిఫై ఐడెంటీఫై ఐ థ్యాంక్ యూ ఫ్రమ్ ద బాటమ్ ఆఫ్ మై హార్ట్ ఇదు వర్బ్ నెక్స్ట్ సెకెండ్ మన డూ ఆస్ డైరెక్టర్ అంతర్డ్ క్వశ్చన్ ఐడెంటీఫై టూ సిబల్ వర్డ్ టూ సిబల్ వర్డ్ ವಿಂಟರ್ ಆಗುವಂತದ್ದು ಆಯ್ತು ಫೋರ್ತ್ ಕ್ವೆಶನ್ ರೈಟ್ ದ ಕರೆಕ್ಟ್ ಕಾಲೋಕೇಟಿವ್ ಇದರ ಒಂದು ಕರೆಕ್ಟ್ ಕ್ವಾಲೋಕೇಟಿವ್ ಬರೆದಾಗ ಸ್ಟ್ರಾಂಗ್ ಕಾಫಿ ಅಂತ ಹೇಳಿ ಹೇಳಬಹುದು ಸ್ಟ್ರಾಂಗ್ ಕಾಫಿ ಕರೆಕ್ಟ್ ಆಗಿರುವಂತಹ ಕೋಲೋಕೇಟಿವ್ ನೆಕ್ಸ್ಟ್ ಥರ್ಡ್ ಮಿನಲ್ಲಿ ಆನ್ಸರ್ ದ ಫಾಲೋವಿಂಗ್ ಅಂತ ಫಿಫ್ತ್ ಕ್ವಶನ್ ವಾಟ್ ವೇರ್ ಕಪಿಲ್ ದೇವ್ ಡ್ರೀಮ್ಸ್ ವೇರ್ ದೇ ಫುಲ್ಫಿಲ್ಡ್ ಕಪಿಲ್ ದೇವ್ ಡ್ರೀಮ್ಸ್ ವೇರ್ ಟು ಟ್ರಾವೆಲ್ ಅರೌಂಡ್ ದ ವರ್ಲ್ಡ್ ಅಂಡ್ ಟು ಡ್ರೈವ್ ಎ ಮರ್ಸಿಡೀಸ್ ಬೆಂಜ್ Yes, Kapil Dev's dreams were fulfilled. Next to sixth question. What are the ways in which we usually thank a person for having helped? I am very grateful to you. You have been of great help. I thank you from the bottom of my heart. Next to seventh question. Why was the king being bored to death? ಕಿಂಗ್ ಸೆಡ್ ಹಿ ವಾಸ್ ಎಟ್ ಡೆತ್ ಡೋರ್ ಹವೆವರ್ ದ ಟ್ರೂತ್ ಆಫ್ ದ ಮ್ಯಾಟರ್ ವಾಝ್ ದಟ್ ದ ಕಿಂಗ್ ವಾಸ್ ಸಫರಿಂಗ್ ಫ್ರಮ್ ಹ್ಯಾವಿಂಗ್ ನಥಿಂಗ್ ಟು ಡೂ ದೇರ್ ಫೋರ್ ಹಿ ವಾಸ್ ಡೋರ್ ಟು ಡೆತ್ ನೆಕ್ಸ್ಟ್ ಫೋರ್ತ್ ಮೇನಲ್ಲಿ ಆನ್ಸರ್ ದ ಫಾಲೋವಿಂಗ್ ಎಕ್ಸ್ಟ್ರಾಕ್ಸ್ ಅಂತ ತ್ರೀ ಮಾರ್ಕ್ಸ್ ಗೆ ಇರುವಂತಾಗಿದೆ ಗ್ಲೋರಿ ಎಟ್ ಲಾಸ್ಟ್ ಆಸ್ ಯು ಗೇನ್ ಯುವರ್ ಗೋಲ್ಡ್ ಮೆಡಲ್ಸ್ ಎ ಹೂ ಇಸ್ ದ ಸ್ಪೀಕರ್ ಪೋಯಟ್ ಡೇವಿಡ್ ಬ್ಯಾಟ್ಸನ್ ಬಿ ಅಬೌಟ್ ಹೂಮ್ ಹಿ ಸ್ಪೀಕಿಂಗ್ ಬೆಟ್ಟಿ ಕೆತ್ಬರ್ಡ್ ಸಿ ಇನ್ ವಿಚ್ ಗೇಮ್ ಡಿಡ್ ಶಿ ಗೇನ್ ದ ಗೋಲ್ಡ್ ಮೆಡಲ್ ಒಲಿಂಪಿಕ್ ಗೇಮ್ಸ್ ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ಫಿಟ್ ಫ್ರಮ್ ಮೆಮೊರಿ ಅಂತ ಕೇಳಿರುವಂತ ಫೋರ್ ಮಾರ್ಕ್ಸ್ ಇರುವಂತಾಗಿದೆ ನವರ್ ಲೆಟ್ ಎ ಥಾಟ್ಲ್ ಅಂಡ್ ಡೈ ಫಾರ್ ವಾಂಟ್ ಆಫ್ ಎ ವೇ ಟು ಸೇಟ್ ಫಾರ್ ಇಂಗ್ಲಿಷ್ ಈಸ್ ಎ ವಂಡರ್ಫುಲ್ ಗೇಮ್ ಆಲ್ ಆಫ್ ದ ಆಲ್ ಆಫ್ ಯು ಕ್ಯಾನ್ ಪ್ಲೇ ಇಟ್ ನೆಕ್ಸ್ಟ್ ರೈಟ್ ಎ ಡಿಸ್ಕ್ರಿಪ್ಷನ್ ಆಫ್ ದ ಪಿಕ್ಚರ್ ಗಿವನ್ ಬಿಲೋ ಇನ್ ಯುವರ್ ಓನ್ ವರ್ಡ್ಸ್ ಈ ಒಂದು ಪಿಕ್ಚರ್ ಅನ್ನು ಗಮನಿಸಿ ನಿಮ್ಮದೇ ರೀತಿಯಲ್ಲಿ ಉತ್ತರಿಸಬೇಕಾಗಿರುವಂತಹ ತ್ರೀ ಮಾರ್ಕ್ಸ್ ಗೆ ಇದು ಇರುವಂತಹ ನೀವು ಸ್ವಂತವಾಗಿ ಉತ್ತರಿಸಬಹುದಾಗಿರುವಂತಹ ಇಲ್ಲಿ ಮಾಡಲ್ ಆಗಿರುವಂತಹ ಗಮನಿಸಬಹುದು ಎ ಪಿಕ್ಚರ್ ಈಸ್ ವರ್ತ್ ಥೌಸಂಡ್ ವರ್ಡ್ಸ್ ದಿಸ್ ಈಸ್ ಎ ಪಿಕ್ಚರ್ ಆಫ್ ರೈಲ್ವೆ ಪ್ಲಾಟ್ಫಾರ್ಮ್ दिस पिचर ई कैन सी ए ट्रेन इन दिचर देर् सो मेनी पैसेंजर्स आ प्लाटफार्मी लगेज समिंग एंड समिंग वेटिंग फॉर् द ट्रेन ಎಫ್ ಎ ಟು ನ ಮಾಡಲ್ ಕ್ವೆಶನ್ ಪೇಪರ್ ಗೆ ಸಂಬಂಧಿಸಿದಂತೆ ಉತ್ತರಗಳನ್ನು ಇಲ್ಲಿ ಡಿಸ್ಕಶನ್ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ ಈ ವಿಡಿಯೋ ನಿಮಗೆ ಇಷ್ಟ ಆಗಲಿ ಲೈಕ್ ಮಾಡಿ ಇತರ ಒಂದು ವಿಷಯಗಳಿಗೆ ಸಂಬಂಧಿಸಿರುವಂತಹ ಎ ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಇರ್ತದೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಪ್ಲೇ ಲಿಸ್ಟ್ ಇರ್ತದೆ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ ಧನ್ಯವಾದ